ಬಹಳ ಸಂಭ್ರಮದ ಸಂದರ್ಭವೊಂದು ಅನಿರೀಕ್ಷಿತ ಅವಘಡದಿಂದಾಗಿ ತೀವ್ರ ದುಃಖದ ದಿನವಾಗಿ ಬದಲಾದ ಘಟನೆ ಹೈದರಾಬಾದ್ನಲ್ಲಿ ಗುರುವಾರ ನಡೆದಿದೆ. ಅಮೆರಿಕ ಮೂಲದ ಖಾಸಗಿ ಕಂಪನಿ ಸಿಇಒ ಸಂಜಯ್ ಶಾ ಹೈದರಾಬಾದಿನ ರಾಮೋಜಿರಾವ್ ಫಿಲ್ಮ್ ಸಿಟಿಯಲ್ಲಿ ಗುರುವಾರ ನಡೆದ ಕಂಪನಿಯ ಬೆಳ್ಳಿಹಬ್ಬ ಸಮಾರಂಭದ ವೇಳೆ ಸಂಭವಿಸಿದ ದುರ್ಘಟನೆಯಲ್ಲಿ ದುರಂತ ಸಾವು ಕಂಡಿದ್ದಾರೆ. ಕಂಪನಿಯ ಅಧ್ಯಕ್ಷ ವಿಶ್ವನಾಥ್ ರಾಜು ಡಾಡ್ತಾ ಗಂಭೀರ ಗಾಯಗೊಂಡಿದ್ದಾರೆ. ಬೆಳ್ಳಿಹಬ್ಬ ಸಮಾರಂಭದಲ್ಲಿ ಇಡಲಾಗಿದ್ದ ಕಬ್ಬಿಣದ ಪಂಜರದ ಸರಳು ಮುರಿದು ಕುಸಿದು ಬಿದ್ದಿತ್ತು. ಈ ಘಟನೆಯಲ್ಲಿ ಸಿಇಒ ಸಂಜಯ್ ಶಾ ಸಾವು ಕಂಡಿದ್ದಾರೆ. ಅಮೆರಿಕ ಮೂಲದ ಸಾಫ್ಟ್ವೇರ್ ಕಂಪನಿ ವಿಸ್ಟೆಕ್ಸ್ನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿದ್ದ ಸಂಜಯ್ ಶಾ ಹಾಗೂ ಕಂಪನಿಯ ಅಧ್ಯಕ್ಷರಾಗಿದ್ದ ರಾಜು ಡಾಡ್ತಾ ಸಮಾರಂಭದಲ್ಲಿ ಇರಿಸಲಾಗಿದ್ದ ಕಬ್ಬಿಣದ ಪಂಜರದ ಒಳಗೆ ಪ್ರವೇಶಿಸಿದ್ದರು. ಗುರುವಾರ ಸಂಜೆ ಈ ಕಾರ್ಯಕ್ರಮ ನಡೆದಿತ್ತು. ಭಾರಿ ಎತ್ತರದಲ್ಲಿ ಇಡಲಾಗಿದ್ದ ಈ ಕಬ್ಬಿಣದ ಪಂಜರವನ್ನ ದಿಢೀರಾಗಿ ಕೆಳಗಿಳಿಸುವ ಶೋ ಇದಾಗಿತ್ತು. ಆದರೆ ಕಬ್ಬಿಣದ ಪಂಜರಕ್ಕೆ ಹಾಕಲಾಗಿದ್ದ ಕಬ್ಬಿಣದ ಚೈನ್ ತುಂಡಾಗಿದ್ದರಿಂದ ಪಂಜರ ಕುಸಿದು ಬಿದ್ದಿತ್ತು. ಅದರೊಳಗಿದ್ದ ಇಬ್ಬರು ಮೇಲಿಂದ ಕೆಳಕ್ಕೆ ಬಿದ್ದಿದ್ದರು. ವಿಸ್ಟೆಕ್ಸ್ ಕಂಪನಿ ತನ್ನ ಸಿಬ್ಬಂದಿಗೆ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಬೆಳ್ಳಿ ಮಹೋತ್ಸವಕ್ಕಾಗಿ ಎರಡು ದಿನಗಳ ಸಂಭ್ರಮಾಚರಣೆಯನ್ನ ಆಯೋಜಿಸಿತ್ತು. ಶಾ ಮತ್ತು ರಾಜು ಅವರನ್ನ ಪಂಜರದಿಂದ ವೇದಿಕೆಯ ಮೇಲೆ ಇಳಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂಬುದು ಪ್ಲಾನ್ ಆಗಿತ್ತು ಎಂದು ಕಂಪನಿಯ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಈ ಹಂತದಲ್ಲಿ ಅಚಾನಕ್ಕಾಗಿ ಪಂಜರವನ್ನ ಜೋಡಿಸಲಾಗಿದ್ದ ಎರಡು ವೈರ್ಗಳು ತಪ್ಪಿ ಹೋಗಿದ್ದವು. ಇಬ್ಬರೂ ಕೂಡ ಅಂದಾಜು ಹದಿನೈದು ಫೀಟ್ ಎತ್ತರದಿಂದ ಸಿಮೆಂಟ್ನ ವೇದಿಕೆಯ ಮೇಲೆ ಬಿದ್ದು ಬಿಟ್ಟಿದ್ದರು. ಇದರಿಂದಾಗಿ ಇಬ್ಬರಿಗೂ ಗಂಭೀರ ಪ್ರಮಾಣದ ಗಾಯಗಳಾಗಿತ್ತು ಎಂದು police sub inspector D Karunakara Reddy ತಿಳಿಸಿದ್ದಾರೆ. ತಕ್ಷಣವೇ ಇಬ್ಬರನ್ನೂ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆಯ ವೇಳೆಯೇ ಸಂಜಯ್ ಶಾ ಅಸುನೀಗಿದ್ರೆ ರಾಜು ಗಂಭೀರವಾಗಿ ಗಾಯಗೊಂಡಿದ್ದು ಅವರ ಪರಿಸ್ಥಿತಿಯು ಚಿಂತಾಜನಕವಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಕಂಪನಿಯ ಇನ್ನೊಬ್ಬ ಅಧಿಕಾರಿ ನೀಡಿದ ದೂರಿನ ಆಧಾರದ ಮೇಲೆ ಫಿಲ್ಮ್ ಸಿಟಿ ಈವೆಂಟ್ ಮ್ಯಾನೇಜ್ಮೆಂಟ್ ಅಧಿಕಾರಿಗಳ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ ಎಂದು ಅವರು ತಿಳಿಸಿದ್ದಾರೆ.